ರಕ್ಷಕನಾದ ಯೇಸು ಕ್ರಿಸ್ತನಿಂದ ಸಮಾಧಾನವು ಸಂತೋಷವು ಪ್ರತಿಯೊಬ್ಬೊಬ್ಬರಿಗೂ ಉಂಟಾಗಲಿ. ಆ ಅದ್ಭುತ ದೇವರು, ರಕ್ಷಕನು, ಜೀವಸ್ವರೂಪನೂ ಆಗಿರುವಂಥ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡು ಆತನ ಬೋಧನೆಗಳಿಂದ ಪ್ರಭಾವಿತರಾಗಿ ಆತನ ಬೋಧನೆಗಳಿಗೆ ತಮ್ಮ ಜೀವಿತಗಳನ್ನು ಒಪ್ಪಿಸಿಕೊಟ್ಟು ನೀತಿ ಮಾರ್ಗದಲ್ಲಿ ನಡೀತಿರುವಂಥ, ಒಳ್ಳೆ ಮಾರ್ಗದಲ್ಲಿ ನಡೀತಿರುವಂಥ ಎಲ್ಲ ಕ್ರೈಸ್ತ ಸಮುದಾಯಕ್ಕೆ ನಾನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ನಾವು ರಕ್ಷಕನಾದ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡು ಆತನ ವಾಕ್ಯವನ್ನು ಹಿಂಬಾಲಿಸ್ತಾ, ಆತನ ಹಿಂಬಾಲಕರಾಗಿ ಆತನನ್ನು ಹಿಂಬಾಲಿಸ್ತಾ ಇದ್ದೇವೆ. ಅದು ಉತ್ತಮವಾದದ್ದು, ಶ್ರೇಷ್ಠವಾದ ಭಕ್ತಿ ಜೀವಿತ. ಅದು ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತವಾದಂಥ, ಅತಿಶಯವಾದಂಥ ಒಂದು ಉತ್ತಮವಾದಂಥ ಬದುಕು. ಪ್ರತಿದಿನ ನಾವು ಒಳ್ಳೆಯವರಾಗಿ ನಡೆಯುತ್ತಾ, ಒಳ್ಳೆಯ ಜೀವಿತವನ್ನು ಜೀವಿಸ್ತಾ, ಒಳ್ಳೆಯ ವ್ಯಕ್ತಿಗಳಾಗಿ ಬದುಕುತ್ತಾ, ಸಮಾಜಕ್ಕೆ ಮಾರ್ಗದರ್ಶಕರಾಗಿ, ಸಮಾಜಕ್ಕೆ ಒಳ್ಳೆಯ ಉದಾಹರಣೆಯಾಗಿ ಬದುಕ್ತಾ ಇದ್ದೇವೆ ಸರ್. ಆದರೆ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನನ್ನು ಅರಿತಿರಬೇಕಾಗಿದ್ದಂಥ ನಾವುಗಳು ಎಲ್ಲೋ ಸ್ವಲ್ಪ ಮಟ್ಟಿಗೆ ನಾವು ದೂರ ಉಳಿದಿದ್ದೇವೆ. ಆದುದರಿಂದ ಸಂವಿಧಾನವನ್ನು ಪೂರ್ಣ ಪ್ರಮಾಣದಲ್ಲಿ ಅರ್ಥ ಮಾಡಿಕೊಂಡು ಸಂವಿಧಾನದ ಆಶಯಗಳು, ಸಂವಿಧಾನದ ಹಕ್ಕುಗಳು ಮಾತ್ರವಲ್ಲದೆ ಈ ದೇಶದ ಕಾನೂನನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಮುಂದೆ ಸಾಗೋದಾದರೆ ನಾವು ಕ್ರಿಸ್ತಿಯ ಸಮಾಜದವರಾದ ನಾವು ಅದ್ಭುತವಾದ ಜೀವಿತವನ್ನು ಈ ದೇಶದಲ್ಲಿ ಜೀವಿಸ್ಬೋದು. ಪ್ರಿಯ ದೇ ದೇವರ ಮಕ್ಕಳೇ, ಹಳ್ಳಿಗಳಲ್ಲಿ ಯೇಸು ಕ್ರಿಸ್ತನನ್ನು ನಂಬಿ ಆತನನ್ನು ರಕ್ಷಕನನ್ನಾಗಿ ಸ್ವೀಕರಿಸಿಕೊಂಡು ಅದ್ಭುತವಾದ ಜೀವಿತವನ್ನು ಜೀವಿಸ್ತಾ ಸಮಾಜಕ್ಕೆ ಬೆಳಕಾಗಿ, ಸಮಾಜಕ್ಕೆ ಉದಾಹರಣೆಯಾಗಿ, ಕೆಟ್ಟತನದಿಂದ ದೂರವಿದ್ದು, ದುಷ್ಟತನದಿಂದ ದೂರ ಇದ್ದು, ನೀತಿವಂತರಾಗಿ ಪ್ರಯ ಜೀವಿಸುವುದಕ್ಕೆ ಪ್ರಯಾಸಪಟ್ಟು ಬದುಕ್ತಿರುವಂಥ ಎಲ್ಲ ದೇವರ ಮಕ್ಕಳಿಗೂ ನಾನು ಕಾನೂನಿನ ಕೆಲವು ಸಲಹೆಗಳನ್ನು ಕೊಡಲಿಕ್ಕೆ ಬಯಸ್ತೇನೆ. ಪ್ರಿಯ ದೇವರ ಮಕ್ಕಳೇ, ಅನೇಕರಲ್ಲಿ ಒಂದು ಪ್ರಶ್ನೆ, ನಾವು ನಮಗೆ ಆರಾಧಿಸುವುದಕ್ಕೆ ಚರ್ಚ್ಗಳಿಲ್ಲ, ನಾವು ಇರುವಂಥ ಹಳ್ಳಿಗಳಿಂದ ಬಹಳ ದೂರ ಪ್ರಯಾಣ ಮಾಡಿ ಹೋಗಬೇಕು, ಚರ್ಚ್ ಕಟ್ಟಡಗಳು ಎಲ್ಲಿಯೂ ಇಲ್ಲ. ಹಾಗಾದರೆ ಅನೇಕ ಜನರು ನಮ್ಮನ್ನು ನೀವು ದೊಡ್ಡ ದೊಡ್ಡ ಚರ್ಚ್ಗಳಿಗೆ ಹೋಗಿ, ದೂರ ದೂರ ಪ್ರ ಇರುವಂಥ ಚರ್ಚ್ಗಳಿಗೆ ಹೋಗ್ರಿ, ಅಧಿಕೃತವಾಗಿ ಚರ್ಚ್ಗಳಾಗಿರುವಂಥ ಆ ಚರ್ಚ್ಗಳಿಗೆ ಹೋಗಿ ಆರಾಧನೆ ಮಾಡಬೇಕು, ನಿಮ್ಮ ಮನೆಗಳಲ್ಲಿ ನೀವು ಆರಾಧಿಸಬಾರದು. ನೀವು ಆರಾಧಿಸಿದ್ರು ನೀವು ನಿಮ್ಮ ಮನೆಯವರು ಮಾತ್ರ ಆರಾಧಿಸಬೇಕು, ಇನ್ನು ಯಾರು ಕೂಡ ನಿಮ್ಮ ಆರಾಧನೆಗೆ ಬರಬಾರದು, ನೀವು ಪ್ರಾರ್ಥಿಸುವುದಕ್ಕೆ ಮನೆಗಳಿಗೆ ಬರಬಾರದು ಎಂಬುದಾಗಿ ಅನೇಕ ಕಾರ್ಯಗಳನ್ನು ಜನರು ಹೇಳ್ತಲೇ ಇರ್ತಾರೆ. ಬಟ್ ಅವ್ರು ಹೇಳುವಂಥದ್ದು ಅವ್ರ ಕರ್ತವ್ಯ. ಆದರೆ ನಮಗೆ ಕಾನೂನಿನ ಅರಿವು, ನಮಗೆ ಸಂವಿಧಾನದಲ್ಲಿ ಕೊಟ್ಟಲ್ಪಟ್ಟಿರುವಂಥ ಒಂದು ಅಧಿಕಾರ, ಹಕ್ಕಿನ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿರಬೇಕು. ಎಷ್ಟೋ ಸಾರಿ ತುಂಬ ದೂರ ದೂರ ಪ್ರಯಾಣ ಮಾಡ್ಕೊಂಡು ಹೋಗಿ ಚರ್ಚ್ಗಳಿಗೆ ಹೋಗಲಿಕ್ಕೆ ಅನೇಕ ಕೈನಲ್ಲಿ ಆಗೋದಿಲ್ಲ.
ಅನೇಕರು ವಯಸ್ಸಾದವರು ಇರ್ತಾರೆ, ಮಾತ್ರವಲ್ಲದೆ ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ, ಬಸ್ಸುಗಳು ಹತ್ತಕ್ಕಾಗದೇ ಇರುವಂಥವ್ರು ಇರ್ತಾರೆ. ಆದರೆ ತಮ್ಮದೇ ಆದ ಹಳ್ಳಿಯಲ್ಲಿ ಯಾರೋ ಒಬ್ಬ ಪಾಸ್ಟ್ರು ಚರ್ಚ್ ನಡೆಸ್ತಾ ಇರ್ತಾರೆ, ಮದ ದೇವರನ್ನು ಆರಾಧನೆ ಮಾಡ್ತಿರ್ತಾರೆ. ಆ ಆರಾಧನೆಗೆ ಹೋಗಬಹುದಾ? ಆ ಆ ಮನೆಯಲ್ಲಿ ಆರಾಧನೆಗೆ ಕೂತ್ಕೊಳ್ಬಹುದಾ? ಇದು ಒಂದು ದೊಡ್ಡ ಪ್ರಶ್ನೆ. ಮಾತ್ರವಲ್ಲದೆ ಮನೆಯಲ್ಲಿ ಆರಾಧನೆ ಮಾಡ್ತಿದ್ರೆ ಅನೇಕ ಕ್ರಿಸ್ತ ವಿರೋಧಿಗಳು ಬಂದು ನಿಮಗೆ ಲೈಸೆನ್ಸ್ ಇದೆಯಾ, ನಿಮಗೆ ಯಾರು ಲೈಸೆನ್ಸ್ ಕೊಟ್ಟರು, ಮನೇಲಿ ಪ್ರಾರ್ಥನೆ ಮಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು, ನಿಮಗೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವೆ, ನೀವು ಮನೇಲಿ ಆರಾಧನೆ ಮಾಡ್ತಾ ಇರೋದು ಕಾನೂನು ವಿರುದ್ಧ, ಕಾನೂನು ಬಾಹಿರ, ಆದುದರಿಂದ ನೀವು ಮನೆಗಳಲ್ಲಿ ಆರಾಧನೆ ಮಾಡಬಾರ್ದು ಎಂಬುದಾಗಿ ಅನೇಕ ಸಮಸ್ಯೆಗಳನ್ನು ಸಮಾಜದಲ್ಲಿ ಶಾಂತಿಯುತವಾಗಿ ನಡೀತಕ್ಕಂಥ ವಾತಾವರಣವನ್ನು ಅಶಾಶ್ವತವಾಗಿ ಅಶಾಂತಿಯನ್ನು ಉಂಟು ಮಾಡಿ ಗಲಭೆ ಎಬ್ಬಿಸುವಂಥದ್ದು ಕೂಡ ನಮ್ಮ ಕಣ್ಣು ಮುಂದಿದೆ. ಈಗ ಒಂದು ಪ್ರಶ್ನೆ, ನಮ್ಮ ಎಲ್ಲ ದೇವ ಮಕ್ಕಳಲ್ಲೂ ಒಂದು ಪ್ರಶ್ನೆ, ನಾವು ಮನೆಗಳಲ್ಲಿ ಆರಾಧಿಸಬಹುದಾ? ಬಾಡಿಗೆ ಮನೆಗಳಲ್ಲಿ ನಾವು ದೇವರನ್ನು ಆರಾಧಿಸಬಹುದಾ? ನಾನು ಈ ಒಂದು ಎಪಿಸೋಡ್ನಲ್ಲಿ ನಾನು ಮಾತನಾಡ್ತೇನೆ, ಮನೆಗಳಲ್ಲಿ ಆರಾಧನೆ ನಡೆಸಬಹುದಾ? ಇದಕ್ಕೆ ಲೈಸೆನ್ಸ್ ಅಗತ್ಯತೆ ಇದೆಯಾ? ಇದಕ್ಕೆ ಪರ್ಮಿಷನ್ ಬೇಕಾ? ಇದ್ರ ಕುರಿತಾಗಿ ಮಾತ್ರ ಮಾತನಾಡ್ತೇನೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ಮಾತನಾಡ್ತೇನೆ, ಬಾಡಿಗೆ ಮನೆಗಳಲ್ಲಿ ಆರಾಧನೆ ನಡೆಸಬಹುದಾ? ಬಾಡಿಗೆ ಮನೆಗಳಲ್ಲಿ ಆರಾಧನೆ ನಡೆಸೋ ಹಾಗಿದ್ರೆ ಏನೇನು ದಾಖಲೆಗಳು ಬೇಕು, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಆರಂಭ ಮಾಡೋಣ. ಮೊದಲನೇದಾಗಿ, ನೀವಿರುವಂಥ ಹಳ್ಳಿಯಲ್ಲಿ ಯಾರೋ ಪಾಸ್ಟರ್ ಬಂದು ಮನೆಯಲ್ಲಿ ಪ್ರಾರ್ಥಿಸ್ತಾ ಇರ್ತಾರೆ. ಅಲ್ಲೊಂದು ಹತ್ತು ಜನ ಇಪ್ಪತ್ತು ಜನ ಸೇರಿ ಬಂದು ದೇವರನ್ನ ಆರಾಧಿಸ್ತಾ ಇರ್ತಾರೆ. ಇದಕ್ಕೆ ಏನಾದರೂ ಲೈಸೆನ್ಸ್ ಅಗತ್ಯತೆ ಇದೆಯಾ, ಇದಕ್ಕೆ ಪರ್ಮಿಷನ್ ಬೇಕಾ ಅಂತ ನೀವು ಕೇಳೋದಾದರೆ, ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿನಲ್ಲಿ ನಿಮಗೆ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದಕ್ಕೆ ಮಾತ್ರವಲ್ಲದೆ ಅನೇಕರು ಬಂದು ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕೆ ಯಾವ ಲೈಸೆನ್ಸ್ ನಿಮಗೆ ಸಿಗೋದಿಲ್ಲ, ಯಾವ ಪರ್ಮಿಷನ್ ನಿಮಗೆ ಅಗತ್ಯತೆ ಇಲ್ಲ, ಯಾವ ಪರ್ಮಿಷನ್ ಕೂಡ ಕೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಅದು ನಿಮ್ಮ ಮನೆ, ನಿಮ್ಮ ಮನೆಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಇನ್ನೊಬ್ಬ ವ್ಯಕ್ತಿಯ ಪರ್ಮಿಷನ್ ಅಗತ್ಯತೆ ಇಲ್ಲ. ಮಾತ್ರವಲ್ಲದೆ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದಕ್ಕೆ ಡಿಪಾರ್ಟ್ಮೆಂಟ್ನಲ್ಲಿ, ಯಾವುದೇ ಡಿಪಾರ್ಟ್ಮೆಂಟ್ನಲ್ಲಿ ನಿಮಗೆ ಪರ್ಮಿಷನ್ ಸಿಗೋದಿಲ್ಲ. ಯಾಕೆಂದರೆ ಕೊಡುವುದಕ್ಕೆ ಬರೋದೇ ಇಲ್ಲ. ನಿಮ್ಮ ಮನೆ, ನಿಮ್ಮ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬೋದು. ನಿಮ್ಮ ಮನೆಯಲ್ಲಿ ಕೆಲವರನ್ನು ಸೇರಿಸಿ ಭಕ್ತಿಯಿಂದ ಬರುವಂಥವರು ವಾಲಂಟರಿ ಆಗಿ ಸ್ವಯಂ ಪ್ರೇರಿತವಾಗಿ ಬಂದು ಕೂತು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ. ಎಲ್ಲಿ ಅವಕಾಶ ಇದೆ ಸಂವಿಧಾನದಲ್ಲಿ ಅಂತ ನೋಡುವ ನೋಡುವಾಗ ಆರ್ಟಿಕಲ್ ನೈನ್ಟೀನ್ ಎರಡನೇ ಭಾಗದಲ್ಲಿ ಈ ರೀತಿ ಬರ್ದಿದೆ, ನೀವು ಶಾಂತಿಯುತವಾಗಿ ಸಭೆ ಕೂಡಬಹುದು, ನಿರಾಯುಧರಾಗಿ.
ಯಾವುದೇ ಆಯುಧಗಳಿಲ್ಲದೆ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗಳ ಯೋಚನೆ ಇಲ್ಲದೆ, ಯಾವುದೇ ಕಾನೂನು ಬಾಹಿರವಾದ ಕೃತ್ಯಗಳಲ್ಲಿ ಭಾಗಿಯಾಗದೆ, ಮಾರಕಾಸ್ತ್ರಗಳನ್ನು ಇಟ್ಟುಕೊಳ್ಳದೆ, ನೀವು ಒಳ್ಳೆಯ ಸಭ್ಯತೆಯಿಂದ ಗೌರವಯುತವಾಗಿ ಕಾನೂನಾತ್ಮಕವಾಗಿ ನೀವು ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬಹುದು. ಅದಕ್ಕೆ ಎಲ್ಲಿಂದಲೂ ಕೂಡ ಲೈಸೆನ್ಸ್, ಪರ್ಮಿಷನ್ ಅವಶ್ಯಕತೆ ಇಲ್ಲ, ಅದು ಬೇಕಾಗಲೂ ಇಲ್ಲ. ನೀವು ಪ್ರಾರ್ಥನೆ ನಡೆಸುವಾಗ ಮತ್ತೊಬ್ಬರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು, ಅಕ್ಕಪಕ್ಕದವರಿಗೆ ಡಿಸ್ಟರ್ಬೆನ್ಸ್ ಆಗಬಾರದು. ಅಕ್ಕಪಕ್ಕದವರಿಗೆ ನೀವು ದೊಡ್ಡ ದೊಡ್ಡ ಸೌಂಡ್ಗಳಿಟ್ಟು, ಸೌಂಡ್ ಬಾಕ್ಸ್ಗಳನ್ನ ಇಟ್ಟು ಮತ್ತೊಬ್ಬರಿಗೆ ತೊಂದರೆಯನ್ನುಂಟು ಮಾಡುವ ರೀತಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಬಾರದು. ಪ್ರಾರ್ಥನೆ ನೀವು ಮತ್ತೊಬ್ಬರಿಗೆ ಡಿಸ್ಟರ್ಬ್ ಆಗುವ ಹಾಗೆ, ಮತ್ತೊಬ್ಬರಿಗೆ ತೊಂದರೆಯಾಗುವ ಹಾಗೆ, ಮತ್ತೊಂದು ಮನೆಗೆ ಸಮಸ್ಯೆಯನ್ನುಂಟು ಮಾಡುವ ಹಾಗೆ ನೀವು ಪ್ರಾರ್ಥನೆಯನ್ನು ಮಾಡಬಾರದು. ಆದರೆ ನೀವು ಸೇರಿ ಪೀಸ್ಫುಲ್ಲಾಗಿ, ಸಮಾಧಾನಕರವಾಗಿ ನಿಮ್ಮ ದೇವರನ್ನು, ನೀವು ಯಾವ ದೈವವನ್ನು ಆರಾಧಿಸ್ತೀರೋ, ನೀವು ಯಾವ ದೈವ ನಿಮಗೆ ಇಷ್ಟವಾಗಿದೆಯೋ, ನಿಮಗೆ ಯಾವ ದೇವರು, ಒಂದು ವೇಳೆ ಯೇಸು ಕ್ರಿಸ್ತ ನಿಮ್ಮ ದೇವರಾಗಿದ್ದರೆ ಆ ದೇವರನ್ನು ನೀವು ಪೂರ್ಣ ಪ್ರೀತಿಯಿಂದ, ಪೂರ್ಣ ಗೌರವದಿಂದ ನಿಮ್ಮ ಮನೆಗಳಲ್ಲಿ ಆರಾಧಿಸಬಹುದು. ಮಾತ್ರವಲ್ಲದೆ ನಿಮ್ಮ ಮನೆಗೆ ಇತರರು ಕೂಡ ಸ್ವಯಂ ಪ್ರೇರಿತರಾಗಿ, ಯಾರ ಬಲವಂತವಿಲ್ಲದೆ, ಯಾರ ಬಲಾತ್ಕಾರವಿಲ್ಲದೆ, ಯಾವುದೇ ಆಮಿಷಗಳನ್ನೊಡ್ಡದೆ, ಯಾವುದೇ ಹಣ ಆಮಿಷಗಳನ್ನ ಕೊಡದೆ ಸ್ವಯಂ ಪ್ರೇರಿತರಾಗಿ ನನಗೆ ಯೇಸು ಬೇಕು, ಯೇಸುವನ್ನು ನಾನು ಆರಾಧಿಸ್ತೇನೆ, ಈ ಮನೆಯಲ್ಲಿ ಕೂಡಿ ಬರ್ತಾ ಇದ್ದಾರೆ, ಈ ಮನೆಯಲ್ಲಿ ಬಂದು ಆರಾಧಿಸಬಹುದು ನಾನು ಅಂತ ಹೇಳಿ ಬಂದು ಪ್ರಾರ್ಥನೆ ಮಾಡುವಾಗ ಅದು ಕಾನೂನು ಬಾಹಿರವಾಗೋದಿಲ್ಲ. ಅದು ಕಾನೂನಾತ್ಮಕವಾಗಿ ನೀವು ನಡೆಸ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಂಡು ಮುಂದೆ ಹೋಗಬಹುದು. ಅದಕ್ಕೆ ಎಲ್ಲೂ ಕೂಡ ಪರ್ಮಿಷನ್ಗಾಗಿ ಅಲ್ದಾಡಬೇಡಿ. ಎಲ್ಲೂ ಪರ್ಮಿಷನ್ ಸಿಗುತ್ತೆ, ಲೈಸೆನ್ಸ್ ಸಿಗುತ್ತೆ, ಅಲ್ಲಿ ದುಡ್ಡು ಕಟ್ಟಬೇಕು, ಇಲ್ಲಿ ದುಡ್ಡು ಕಟ್ಟಬೇಕು, ಅವರು ಹಣ ಕೇಳ್ತಿದ್ದಾರೆ, ಈ ಪಾಸ್ಟ್ರು ಹಣ ಕೇಳ್ತಿದ್ದಾರೆ, ಆ ಪಾಸ್ಟ್ರು ಹಿಂಗೆ ಹೇಳಿದ್ರು, ಈ ಪಾಸ್ಟ್ರು ಹಿಂಗೆ ಹೇಳಿದ್ರು, ಈ ಸಂಸ್ಥೆಯವರು ಹೀಗೆ ಹೇಳಿದ್ರು, ಆ ಸಂಸ್ಥೆಯವರು ಹಾಗೆ ಹೇಳಿದ್ರು ಅಂತೇಳಿ ದಯವಿಟ್ಟು ಓಡಿ ಹೋಗಿ ಹಣವನ್ನು ಖರ್ಚು ಮಾಡಿ ನಷ್ಟ ಅನುಭವಿಸಬೇಡಿ. ಅಧಿಕಾರಿಗಳು ಮಾತ್ರವಲ್ಲದೆ ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ ನಿಮಗೆ ಎಲ್ಲ ರೀತಿಗಳಲ್ಲೂ ಹಕ್ಕು ಕೊಟ್ಟಿದೆ. ಆ ಹಕ್ಕು, ಆ ಪರ್ಮಿಷನ್, ಆ ಲೈಸೆನ್ಸ್ ಎಲ್ಲಿದೆ ಅಂತಂದರೆ ಆ ಸಂವಿಧಾನದ ಆರ್ಟಿಕಲ್ ನೈನ್ಟೀನ್, ಆರ್ಟಿಕಲ್ ಹತ್ತೊಂಬತ್ತರ ಎರಡನೇ ಭಾಗದಲ್ಲಿ ಶಾಂತಿಯುತವಾಗಿ ನಿರಾಯುಧರಾಗಿ ಸಭೆ ಸೇರಬಹುದು. ಇದು ನಿಮಗೆ ಕೊಡಲ್ಪಟ್ಟಿರುವಂಥ ಲೈಸೆನ್ಸ್. ಇದನ್ನು ಮನದಟ್ಟು ಮಾಡ್ಕೊಳ್ಳಿ, ಇದನ್ನು ಗಮನ ಹರಿಸ್ಕೊಳ್ಳಿ. ದೊಡ್ಡ ದೊಡ್ಡ ಪಾಸ್ಟರ್ಸ್ಗಳು ಅಥವಾ ಸೇವಕರುಗಳು, ಅವರಿಗೆ ದೊಡ್ಡ ದೊಡ್ಡ ಚರ್ಚ್ಗಳಿರುವಾಗ ನಿಮ್ಮನ್ನು ಮಿಸ್ಗೈಡ್ ಮಾಡ್ಬೋದು. ಸರ್ಕಾರಕ್ಕೆ ಮಾತ್ರವಲ್ಲದೆ ಅಧಿಕಾರಿಗಳಿಗೆ ಮನೆಗಳಲ್ಲಿ ಪ್ರಾರ್ಥನೆ ಮಾಡಿದ್ರೆ, ಮನೆಗಳಲ್ಲಿ ನೀವು ಪ್ರೇಯರ್ ಮಾಡಿದ್ರೆ ಅದಕ್ಕೆ ಲೈಸೆನ್ಸ್ಗಳು ಬೇಕು, ಟ್ರಸ್ಟ್ಗಳು ಬೇಕು, ರಿಜಿಸ್ಟ್ರೇಷನ್ ಆಗಿರಬೇಕು. ಇವೆಲ್ಲ ತಪ್ಪು ಕಲ್ಪನೆ, ಇವೆಲ್ಲ ಸುಳ್ಳು ಕಲ್ಪನೆ, ಇವೆಲ್ಲ ಸುಳ್ಳು ಕಾನೂನಿಗೆ ಎಲ್ಲಿ ಇಲ್ಲದೆ ಇರುವಂಥ ಸಂಗತಿಗಳು. ಕಾನೂನಿನ ಯೇತರವಾಗಿರ್ತಕ್ಕಂಥ ಸಂಗತಿಗಳು. ಆದುದರಿಂದ ಯಾರು ಮೋಸ ಹೋಗಬೇಡ್ರಿ. ನಿಮ್ಮ ಮನೆಗಳಲ್ಲಿ ಒಂದು ವೇಳೆ ನಿಮ್ಮ ವಿಶ್ವಾಸಿಗಳ ಮನೆಗಳಲ್ಲಿ ಪ್ರಾರ್ಥನೆ ಮಾಡೋದಾದರೆ ಆ ಮನೆಯವರು ಸ್ವಯಂ ಪ್ರೇರಿತವಾಗಿ ಮನಸ್ಸಂತೋಷದಿಂದ ಸ್ವಇಚ್ಛೆಯಿಂದ ವಾಲಂಟ್ರಿಯಾಗಿ ಪ್ರಾರ್ಥನೆಗಳನ್ನು ನಡೆಸಿಕೊಳ್ಳೋದಕ್ಕೆ, ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದಕ್ಕೆ, ಇತರರನ್ನು ಸೇರಿಸಿಕೊಂಡು ಪ್ರಾರ್ಥನೆ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ ಕಾನೂನು ಯಾವುದೇ ಯಾವುದೇ ರೀತಿಯಲ್ಲಿ ಅದಕ್ಕೆ ವಿರೋಧ ವ್ಯಕ್ತಪಡಿಸೋದಿಲ್ಲ. ಆದುದರಿಂದ ಇದನ್ನು ಕೇಳಿಸ್ಕೊಳ್ತಿರುವಂಥ ಪ್ರಿಯ ದೇವರ ಸೇವಕರುಗಳೇ, ಪ್ರಿಯ ದೇವ ಜನರೇ, ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆ ನೀವು ಮಾಡಿಕೊಳ್ಬೋದು, ಮತ್ತು ಇತರರು ಬಂದು ಕೂಡ ಪ್ರಾರ್ಥನೆ ಮಾಡಬಹುದು. ಆದರೆ ಮತ್ತೊಬ್ಬರಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು, ಮತ್ತೊಬ್ಬರಿಗೆ ತೊಂದರೆಯನ್ನುಂಟು ಮಾಡಬಾರ್ದು. ಆದುದರಿಂದ ಕೆಲವು ಅಧಿಕಾರಿಗಳು ಒಂದು ವೇಳೆ ನೀವು ಪ್ರಾರ್ಥನೆ ಮಾಡಿಕೊಳ್ಳಿ, ಕೆಲವು ಸಾರಿ ನೀವು ಸ್ಟೇಷನ್ಸ್ಗಳಲ್ಲಿ ಮತ್ತು ಕೆಲವು ಅಧಿಕಾರಿಗಳ ಹತ್ರ ಹೋದಾಗ ನೀವು ನಿಮ್ಮ ನೀವು ನಿಮ್ಮ ಕುಟುಂಬ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾವ ಅಭ್ಯಂತರ ಇಲ್ಲ, ನೀವು ನಿಮ್ಮ ಕುಟುಂಬ ಪ್ರಾರ್ಥನೆ ಮಾಡ್ಕೊಳ್ಬಹುದು, ನಿಮ್ಮ ಬೇರೆಯವ್ರನ್ನ ಕರೆಸ್ಕೊಳ್ಬೇಡಿ, ಬೇರೆ ಕಡೆಯಿಂದ ಬರಬಾರ್ದು ಅಂತ ಹೇಳುವಾಗ ನೀವು ಹೇಳ್ಬೇಕಾಗಿದ್ದಿಷ್ಟೇ, ಸ್ವಾಮಿ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ನಮಗೆ ಸಂವಿಧಾನ ಅಧಿಕಾರ ಕೊಟ್ಟಿದೆ, ನಾನು ಶಾಂತಿಯುತವಾಗಿ ನಿರಾಯುಧರಾಗಿ ಸಭೆ ಸೇರಬಹುದು. ಕೆಲವು ವಿಡಿಯೋಗಳನ್ನು ನೀವು ನೋಡಿದ್ದಿರ್ಬೋದು. ಅನೇಕ ಕೆಲವು ವ್ಯಕ್ತಿಗಳು ಒಂದು ಮನೆಯಲ್ಲಿ ಅನೇಕರನ್ನ ಸೇರಿಸಿಕೊಂಡು ಅವರ ಕಾರ್ಯ ಚ ಚಟುವಟಿಕೆಗಳನ್ನು, ಅವರ ಕಾರ್ಯವೈಖರಿಗಳನ್ನು ಮಾತ್ರವಲ್ಲದೆ ಜನರಿಗೆ, ಅವರ ಕಾರ್ಯಕರ್ತರಿಗೆ ಹೇಳುವುದನ್ನು ನೀವು ಕಂಡಿದ್ದೀರಿ. ಅನೇಕ ಕಾರ್ಯಗಳು, ಅನೇಕ ಚಟುವಟಿಕೆಗಳು, ಅನೇಕ ಕ್ರಿಯೆಗಳ ಬಗ್ಗೆ ಮಾತನಾಡ್ತಾ ಇರುವಂಥ ವಿಡಿಯೋಗಳು ನಮ್ಮ ಕಣ್ಣು ಮುಂದೆ ಸಾಗಿ ಬರ್ತಾ ಇದೆ. ಅಂತಹ ವಿಚಾರದಲ್ಲಿ ನೀವು ಯಾವುದೇ ರಾಜಕೀಯಕ್ಕೆ ವಿರುದ್ಧವಾಗಿ ಆಗಲಿ, ಈ ದೇಶಕ್ಕೆ ವಿರುದ್ಧವಾಗಿ ಆಗಲಿ, ದೇಶದ ಆರ್ಥಿಕತೆಗೆ ವಿರುದ್ಧವಾಗಿ ಆಗಲಿ, ಈ ದೇಶದ ಸಮಾಜದ ಸ್ವಸ್ಥತೆಯನ್ನು ಕೆದಡುವಂಥ, ಹಾಳು ಮಾಡುವಂಥ ಮೀಟಿಂಗ್ಗಳನ್ನ ಯಾರೂ ಮಾಡೋದಿಲ್ಲ ದೇವರ ಮಕ್ಕಳು ಕ್ರೈಸ್ತರು. ಆದುದರಿಂದ ನೀವು ಮಾಡುವಂಥದ್ದು ಪ್ರಾರ್ಥನೆ. ಪ್ರಾರ್ಥನೆ ಮಾಡಲಿಕ್ಕೆ ನಿಮಗೂ ಹಕ್ಕಿದೆ, ನಿಮ್ಮೊಂದಿಗೆ ಸೇರಿ ಅನೇಕರು ನಿಮ್ಮ ಮನೆಯಲ್ಲಿ ಕೂಡಿ ಬಂದು ಪ್ರಾರ್ಥನೆ ಮಾಡೋದಕ್ಕೆ ಅಧಿಕಾರ, ಹಕ್ಕು, ಸ್ವಾತಂತ್ರ್ಯ ನಿಮಗಿದೆ. ಆ ಸ್ವಾತಂತ್ರ್ಯ ಆರ್ಟಿಕಲ್ ನೈನ್ಟೀನ್ ಎರಡನೇ ಭಾಗ, ಅದರಲ್ಲಿ ನೀವು ನಿರಾಯುಧರಾಗಿ ಶಾಂತಿಯುತವಾಗಿ ಸಭೆ ಸೇರಬಹುದು. ಸಭೆ ಸೇರೋದಂತಂದರೆ ಅನೇಕರು ಸೇರಿ ಬರುವಂಥದ್ದು. ಅನೇಕರು ಸೇರಿ ನೀವು ಪ್ರಾರ್ಥನೆ ಮಾಡ್ತೀರಿ, ಆರಾಧಿಸ್ತೀರಿ, ದೇವರನ್ನು ಸ್ತುತಿಸ್ತೀರಿ. ಎಸ್, ಅದಕ್ಕೆ ಯಾವ ಪರ್ಮಿಷನ್ ಸಿಗೋದಿಲ್ಲ, ಯಾವ ಪರ್ಮಿಷನ್ ಕೂಡ ನಮ್ಮ ದೇಶದ ಕಾನೂನಲ್ಲಿಲ್ಲ. ಆ ಕಾನೂನಿನಲ್ಲಿ ನಮ್ಮ ಸಂವಿಧಾನದಲ್ಲಿರುವಂಥ ಒಂದೇ ಒಂದು ಲೈಸೆನ್ಸ್ ಆರ್ಟಿಕಲ್ ನೈನ್ಟೀನ್. ಇದನ್ನು ಮನದಟ್ಟು ಮಾಡ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ವಾಲಂಟ್ರಿ ಆಗಿ, ಸ್ವಇಚ್ಛೆಯಿಂದ, ಸ್ವಪ್ರೇರಿತರಾಗಿ, ಪ್ರೀತಿಪೂರ್ವಕವಾಗಿ, ಯಾವ ಲಾಭ ಇಲ್ಲದೆ, ಯಾವ ಆಮಿಷವಿಲ್ಲದೆ, ಯಾವ ಹಣ ತೆಗೆದುಕೊಳ್ಳದೆ ಸ್ವಯಂ ಪ್ರೇರಿತರಾಗಿ ಆ ಯೇಸು ಕ್ರಿಸ್ತನನ್ನು ಪ್ರಾರ್ಥಿಸಿಕೊಳ್ಳುವುದಕ್ಕೆ ನಿಮ್ಮ ಮನೆಯಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಳ್ಬೋದು. ಅನೇಕರು ಇತರರು ಬಂದು ಪ್ರಾರ್ಥನೆ ಮಾಡಿಕೊಳ್ಬೋದು. ಆದುದರಿಂದ ಯಾರು ಕಂಗೆಡಬೇಡಿ, ಯಾರು ಧೈರ್ಯಗೆಡಬೇಡಿ. ನೀವು ಧೈರ್ಯವಾಗಿ ನಿಮ್ಮ ಸೇವೆಯನ್ನು ಮಾಡ್ಕೊಂಡು ಹೋಗಿ, ಒಳ್ಳೆಯದನ್ನು ಮಾಡ್ಕೊಂಡು ಹೋಗಿ, ಕಾನೂನಾತ್ಮಕವಾಗಿ ಹೋಗಿ. ಮಾತ್ರವಲ್ಲದೆ ಮನೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದಕ್ಕೆ ಲೈಸೆನ್ಸ್ಗಳನ್ನ ಹುಡುಕಿ ಎಲ್ಲೂ ಹೋಗಬೇಡಿ, ಯಾವ ಹಣವನ್ನು ಖರ್ಚು ಮಾಡಬೇಡಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇತರರು ಇಚ್ಛೆ ಇರುವಂಥವರು ಸ್ವಇಚ್ಛೆಯಿಂದ ಬಂದು ನಿಮ್ಮೊಂದಿಗೆ ಪಾಲುಗಾರರಾಗಿ ಪ್ರಾರ್ಥನೆ ಮಾಡಬಹುದು. ಹಾಗೆ ಇನ್ನೊಂದು ವಿಚಾರ, ಪ್ರಾ ಮನೆಯಲ್ಲಿ ಪ್ರಾರ್ಥನೆ ಮಾಡುವಾಗ ಬೋರ್ಡ್ಗಳನ್ನ ಹಾಕುವಂಥದ್ದು, ಹೊರಗಡೆ ಬೋರ್ಡ್ ಹಾಕುವಂಥದ್ದು, ಯಾವುದೋ ನಾನು ಟ್ರಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತೇಳಿ ಬೋರ್ಡ್ ಹಾಕುವಂಥದ್ದು, ಇದು ಅವರ ಅನವಶ್ಯಕವಾದದ್ದು. ಆ ರೀತಿ ಬೋರ್ಡ್ಗಳನ್ನ ಹಾಕ್ಕೊಂಡೇ ನೀವು ಮನೇಲಿ ಪ್ರಾರ್ಥನೆ ಮಾಡಬೇಕಂತಿಲ್ಲ. ಮನೇಲಿ ಪ್ರಾರ್ಥನೆ ನೀವು ಮಾಡುವಾಗ, ಆರಾಧಿಸುವಾಗ ಎಲ್ಲೂ ಬೋರ್ಡ್ಗಳನ್ನ ಹಾಕದೆ ನಿಮ್ಮ ದೇವರನ್ನು, ನಿಮ್ಮ ಸೃಷ್ಟಿಕರ್ತನನ್ನು ಆ ಮನೆಯೊಳಗಡೆ ಸೇರಿ ಆರಾಧಿಸಿರಿ, ಸೃಷ್ಟಿಕರ್ತನನ್ನು ಸೇವಿಸಿರಿ, ಅವರಿಗೆ ನಮ್ರತೆಯಿಂದ ನಡೆಯಿರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಈ ಇನ್ಫಾರ್ಮೇಷನ್ಸ್ ನಿಮಗೆ ಉಪಯೋಗವಾಗಿದ್ದರೆ ನೀವು ಇನ್ನು ಇತರರಿಗೆ ನೀವು ಶೇರ್ ಮಾಡಿ, ಅನೇಕ ಜನರಿಗೆ ಶೇರ್ ಮಾಡಿ, ಅನೇಕ ದೇವ ಜನರಿಗೆ, ಕರ್ನಾಟಕದಾದ್ಯಂತ ಇರುವಂಥ ದೇವ ಸೇವಕರುಗಳಿಗೆ ಶೇರ್ ಮಾಡಿ. ಮಾತ್ರವಲ್ಲದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ಸೇವೆಗೆ ಪ್ರೋತ್ಸಾಹವನ್ನು ಕೊಡ್ರಿ. ಇನ್ನೂ ಅನೇಕ ವಿಡಿಯೋಗಳನ್ನು ನಾವು ತೆಗೆದುಕೊಂಡು ಬರ್ತೇವೆ. ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಆಲೋಚನೆಗಳನ್ನು ಮಾತ್ರವಲ್ಲದೆ ವಿಮರ್ಶೆಗಳನ್ನು ಮಾತ್ರವಲ್ಲದೆ ಅದಕ್ಕೆ ಸಕ್ಕಂತ ತಕ್ಕಂಥ ಆ ಅಧಿಕಾರ ಹಕ್ಕುಗಳ ಬಗ್ಗೆ ನಿಮ್ಮ ಜೊತೆ ನಾವು ಹಂಚಿಕೊಳ್ತೇವೆ. God bless you.